ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ nagaraj sharmaji. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ವಿಶೇಷವಾಗಿ ಸಂಚಿಕೆ ನಾವು ಈ ದಿನ ರಾಮನವಮಿ ದಿವಸ ಎಲ್ಲರೂ ಕೂಡ ಪಾನಕವನ್ನು ಹಂಚತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ಯಾತಕ್ಕೋಸ್ಕರ ಅಂತ ಹೇಳ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಹೋಗೋದಾದರೆ, ರಾಮನವಮಿಯಲ್ಲಿ ನಾವು ಬೀದಿ ಬೀದಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಪಾನಕವನ್ನು ಅಥವಾ ಕೋಸಂಬರಿಯನ್ನು ಹಂಚತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಪಂಚಾಂಗ ವಿಜಯಾಭ್ಯುದಯ ಶಾಲಿ ವಾಹನ ಶಕ, ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷ, ನವಮಿ ತಿಥಿ, ಅಂದರೆ ರಾಮನವಮಿ ಅಂತ ಹೇಳ್ತಕ್ಕಂಥದ್ದು. ನವಮಿ ಅಂತ ಹೇಳ್ತಕ್ಕಂಥ ಯುಗಾದಿ ಆದ ನಂತರ ಬರ್ತಕ್ಕಂಥ ಒಂದು ಚೈತ್ರ ಮಾಸದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ ರಾಮನವಮಿ ಅಥವಾ ನವರಾತ್ರಿ ಅಂತ ಹೇಳ್ತಕ್ಕಂಥ, ರಾಮನ ನವರಾತ್ರಿ ಅಂತ ಹೇಳ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ರಾಮನವಮಿಯಲ್ಲಿ ನಾವು ಯಾತಕ್ಕೋಸ್ಕರವಾಗಿ ಪಾನಕವನ್ನು ಹಂಚಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಮಾಡ್ಕೊಂಡು ಬಂದರು ಅಂದರೆ, ಹಿಂದೆ ರಾಮ ವನವಾಸಕ್ಕೆ ಹೋಗಿದ್ನಲ್ವಾ, ರಾಮ ವನವಾಸಕ್ಕೆ ಹೋದ ಸಂದರ್ಭದಲ್ಲಿ ಅವನಿಗೆ ಬೇಕಾದಷ್ಟು ಕಷ್ಟಗಳು ಬಂದು, ಅದಕ್ಕೋಸ್ಕರವಾಗಿ ರಾಮ ಪಟ್ಟಾಭಿಷೇಕ ಅಂತ ಹೇಳ್ತಕ್ಕಂಥದ್ದು, ರಾಮ ಪಟ್ಟಾಭಿಷೇಕ ಅಂತ ಹೇಳ್ತಕ್ಕಂಥದ್ದು. ಹಾಗೆ ರಾಮ ಎಲ್ಲ ಕಡೆಗೆ ಸುತ್ತಕೊಂಡು ಬರ್ತಾನೆ ಅಂತ ಹೇಳ್ತಕ್ಕಂಥ ಒಂದು ವಿಶೇಷವಾಗಿದ್ದ ಸಂದರ್ಭಕ್ಕೋಸ್ಕರವಾಗಿ ಎಲ್ಲ ಕಡೆಗೂ ನಾವು ಪಾನಕವನ್ನು, ಕೋಸಂಬರಿಯನ್ನು, ಬೆಲ್ಲದ ಪಾನಕವನ್ನು, ಮಜ್ಜಿಗೆಯನ್ನು ಕೊಟ್ಕೊಂಡು ಎಲ್ಲರಿಗೂ ಕೂಡ ಖುಷಿ ಪಡಿಸ್ಬೇಕು. ಯಾರೋ ಒಂದು ರಾಮನ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭಕ್ಕೋಸ್ಕರವಾಗಿ ಈ ರೀತಿಯಾಗಿ ನಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಆಗಿರುತ್ತೆ. ಅವತ್ತಿಂದ ನಾವು ನೋಡ್ಕೊಂಡು ಹೋಗಿದ್ದೀವಿ, ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಎಲ್ಲರೂ ರಾಮನ ಆಶೀರ್ವಾದದಿಂದ ಚೆನ್ನಾಗಿರಲಿ. ಅದಕ್ಕೋಸ್ಕರವಾಗಿ ಮತ್ತು ಈ ದಿನದ ವಿಶೇಷವಾಗಿರ್ತಕ್ಕಂಥ ರಾಶಿ ಭವಿಷ್ಯ ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭ ಆ ಟೈಮಿಗೆ ಬಂದಿದ್ದೀವಿ ನಾವೀಗ. ರಾಶಿ ಭವಿಷ್ಯದಲ್ಲಿ ಏನು ಹೇಳಬೇಕಾಗತ್ತೆ, ಏನಾಗತ್ತೆ, ಯಾವ್ಯಾವ ರಾಶಿಯವ್ರಿಗೆ ಏನಾಗತ್ತೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ನೋಡೋದಾದರೆ, ಮೊದಲಿಗೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಯಾವ ರೀತಿಯಾದ ಫಲ ಬರುತ್ತೆ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದರೆ, ಮೇಷರಾಶಿಯವರಿಗೆ ಧನಸ್ಥಾನದಲ್ಲಿರ್ತಕ್ಕಂಥ ಗುರುವಿನ ಪ್ರಭಾವದಿಂದಾಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು, ಒಳ್ಳೇದಾಗ್ತಕ್ಕಂಥದ್ದು. ರಾಮನವಮಿ ಏನಂತಂದರೆ ಎಲ್ಲ ರೀತಿಯಲ್ಲಿ ಶುಭವಾಗ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ಬೋದು. ರಾಮನವಮಿಯಲ್ಲಿ ಮೇಷರಾಶಿಯವರಿಗೆ ಶುಭ ವರ್ಣ ಬಂದ್ಬಿಟ್ಟು ಹಸಿರು, ಶುಭ ಸಂಖ್ಯೆ ಬಂದ್ಬಿಟ್ಟು 3, ಈ ಒಂದು ವಾರ ಪೂರ್ತಿಯಾಗಿ, ಅಂದರೆ ಬರುವ ಸೋಮವಾರದಿಂದ ಒಂದು ವಾರ ಪೂರ್ತಿಯಾಗಿ 3 ನಂಬರನ್ನ ನೋಡ್ಕೊಂಡು ಹೋದರೆ 3 ನಂಬರನ್ನ ನಿಮಗೆ ಶುಭ ಸಂಖ್ಯೆ ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಜನ್ಮದಲ್ಲೇ ಗುರು ಆಗಿದ್ದಾನೆ. ಹಾಗೆ ಗ್ರಹಗಳ ಒಂದು ಸಂಚಾರವನ್ನು ನೋಡ್ಕೊಂಡು ಹೋದರೆ ವೃಷಭ ರಾಶಿಯವರಿಗೆ ಏನೋ ಒಂದು ರೀತಿಯಲ್ಲಿ ಸಂಕಷ್ಟಗಳು, ಸಮಾಧಾನ ಇಲ್ಲದೆ ಇರತಕ್ಕಂಥದ್ದು, ಏನೋ ಒಂದು ರೀತಿ ಟೆನ್ಷನ್ ಆಗ್ತಕ್ಕಂಥದ್ದಾಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಯಾರ್ಯಾರು ಪೊಲೀಸ್ ಅಥವಾ IAS officer ಆಗಿದ್ದಾರೋ ಅಥವಾ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥವರು ಎಲ್ಲರೂ ಕೂಡ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಎಲ್ಲರೂ ಕೂಡ ರಾಮನ ಆರಾಧನೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಕ್ಕಂಥದ್ದು. ಇನ್ನು ಯಾರ್ಯಾರು ವೃಷಭ ರಾಶಿಯಲ್ಲಿ ಜನನಾಗಿದ್ದಾರೋ ಅವ್ರ ಮಕ್ಕಳು ಯಾರು ಇದ್ದರೆ ಅವ್ರ ಎಜುಕೇಷನ್ ಫೀಲ್ಡಲ್ಲಿ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು, ವಿದ್ಯಾಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀರಾ ಅಂತಂದರೆ ಮುಂದೆ ಹೋಗೋದಕ್ಕೋಸ್ಕರ ಸ್ವಲ್ಪ ಹಿಂದೆ ಮುಂದೆ ಆಗ್ತಕ್ಕಂಥದ್ದು, ಯಾರ್ದೋ ಒಂದು ಇಂಪ್ಲೆಸ್ ತೊಗೊಂಡು ಹೋಗಿ ಖಂಡಿತವಾಗಿ ಶುಭವನ್ನು ಕೊಡ್ತಕ್ಕಂಥದ್ದು ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ನಿಮ್ಮ ಶುಭ ವರ್ಣ ಬಂದ್ಬಿಟ್ಟು ಬಿಳಿಯ ಬಣ್ಣ, ಶುಭ ಸಂಖ್ಯೆ ಬಂದ್ಬಿಟ್ಟು 2. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೆ ವೇದಲ್ಲೇ ಗುರು ಆಗ್ತಾನೆ. ಹಾಗೆ ಶನಿಯ ಚಾರವನ್ನು ನೋಡ್ಕೊಂಡು ಹೋದರೆ ಮತ್ತೆ ಗ್ರಹಗಳ ಒಂದು ಸಂಚಾರ ನೋಡ್ಕೊಂಡು ಹೋದರೆ ಮಧ್ಯಮವಾಗಿರ್ತಕ್ಕಂಥ ಫಲ ಇರುತ್ತೆ, ಅಲ್ಪ ಲಾಭ ಅಲ್ಪ ಸುಖ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ವಿಷ್ಣುವಿನ ಆರಾಧನೆ ಮಾಡ್ಕೊಂಡು ಹೋಗಿ, ಅದಾದ ನಂತರ ಎಲ್ಲ ರೀತಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ವಿಷ್ಣು ಅಂದರೆ ರಾಮ, ರಾಮನೇ ವಿಷ್ಣು ಅಲ್ವಾ? ಅದಕ್ಕೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಅದಕ್ಕೋಸ್ಕರ ಹಿಂದೆ ಪುರಾಣದಲ್ಲಿ ಹೇಳ್ತಾರೆ ಹೇಗೆ ಅಂತಂದ್ರೆ, ಜಯ ವಿಜಯರಿಗೆ ಶಾಪವು ರಾಮ, ರಾಕ್ಷಸ ಜನ್ಮವನಿತ್ತನು ರಾಮ, ರಾಕ್ಷಸ ಜನ್ಮವನಿತ್ತನು ರಾಮ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ರಾಮ, ರಾವಣ ಮತ್ತೆ ಕುಂಭಕರ್ಣ ಅಂತ ಹೇಳ್ತಕ್ಕಂಥದ್ದು ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಮನೇ ರಾವಣ, ರಾಮನೇ ಕೃಷ್ಣ, ರಾಮನೇ ವಿಷ್ಣು. ಅದಕ್ಕೋಸ್ಕರವಾಗಿ ವಿಷ್ಣು ಆರಾಧನೆ ಮಾಡ್ಕೊಂಡು ಹೋಗಿ. ಶುಭ ವರ್ಣ ಬಂದ್ಬಿಟ್ಟು ನಿಮಗೆ 4, ಶುಭ ವರ್ಣ ಬಂದ್ಬಿಟ್ಟು ನಿಮಗೆ ಹಸಿರು ಬಣ್ಣ ಅಥವಾ ಬೂದು ಬಣ್ಣ ಅಂತ ಹೇಳಿದಾಗ 2 ಬಣ್ಣದಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು 4. ಇನ್ನು ಕಟಕ ರಾಶಿಯವರು, ಕಟಕ ರಾಶಿಯವರಿಗೆ ಜನ್ಮಕಾಲದಲ್ಲಿರ್ತಕ್ಕಂಥ ಒಂದು ಗೋಚಾರ ಫಲವನ್ನು ನೋಡಿದ್ರೆ ಗುರುವಿನ ದೃಷ್ಟಿ ಇರೋದಕ್ಕೋಸ್ಕರವಾಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು, ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಸ್ವಲ್ಪ ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ತಿರುಗಾಟ, ಓಡಾಟ ಆಗ್ತಕ್ಕಂಥದ್ದು, ಎಲ್ಲೋ ಪ್ರಯಾಣ, ದೂರ ಪ್ರಯಾಣ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರ್ತಕ್ಕಂಥದ್ದು ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥ ಫಲ ಆಗಿದ್ದಕ್ಕೋಸ್ಕರವಾಗಿ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಆದರೆ ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ, ಮನೆ ದೇವರ ಪ್ರಾರ್ಥನೆ ಮಾಡಿಕೊಂಡು ಗುರು ಹಿರಿಯರ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗಿ ಖಂಡಿತವಾಗಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಇನ್ನು ವಿದ್ಯಾರ್ಥಿಗಳು ಯಾರು ಇದ್ದರೆ ನಿಮಗೆ ವಿದ್ಯಾಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಏನೋ ಒಂದು ರೀತಿಯಲ್ಲಿ ಉನ್ನತಿಯನ್ನು ಕಾಣ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲ ಅಂತ ಹೇಳ್ತೀನಿ. ಸ್ವಲ್ಪ ಮಟ್ಟಿಗೆ ಏನೋ ಒಂದು ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ಎಜುಕೇಷನ್ ಫೀಲ್ಡಲ್ಲಿ ಹೋಗ್ತಕ್ಕಂಥದ್ದು ಅಥವಾ ವಿದ್ಯಾರ್ಥಿಗಳು ಯಾರೇ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ಯಾವುದೇ ಕೆಲಸಗಳನ್ನು ಹೋಗಬೇಕಾದ್ರೆ ಯಾವುದೇ ಸಡನ್ನಾಗಿ ಡಿಸಿಷನ್ ತೊಗೊಳೋದು ಬೇಡ, ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು simma ರಾಶಿಯವರಿಗೆ ಜನ್ಮಕಾಲದಲ್ಲಿರ್ತಕ್ಕಂಥ ಗೋಚಾರ ಫಲವನ್ನು ನೋಡಿಬಿಟ್ಟು ಮತ್ತೆ ಇರ್ತಕ್ಕಂಥ ಏನು ಜನ್ಮಕಾಲದಲ್ಲಿ ಅಥವಾ ಅಷ್ಟಮದಲ್ಲಿರ್ತಕ್ಕಂಥ ಪಂಚಗ್ರಹ ಯೋಗ, ಅಷ್ಟಮದಲ್ಲಿರ್ತಕ್ಕಂತಹ ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು ಏನಿದೆ ಅದರಿಂದಾಗಿ ಶುಭ ಫಲವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಆದರೆ ಈ ವರ್ಷಾಧಿಪತಿ ಆಗಿದ್ದ ರವಿ ಆಗಿದ್ದಕ್ಕೋಸ್ಕರವಾಗಿ ಈ ವರ್ಷ ಪೂರ್ತಿಯಾಗಿ, ಈ ತಿಂಗಳು ಅಂತಲ್ಲ, ಈ ವರ್ಷ ಪೂರ್ತಿಯಾಗಿ ಸ್ವಲ್ಪ ಜಾಗೃತರಾಗಿರೋದು ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ಅಪವಾದಗಳು ಬರ್ತಕ್ಕ ಸಂದರ್ಭಗಳು, ಯಾವುದೋ ಒಂದು ರೀತಿ ಕಿರಿಕಿರಿ ಆಗ್ತ ಸಂದರ್ಭಗಳು ಇರ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಹಾಗೆ ವಿಷ್ಣುವಿನ ಆರಾಧನೆ ಮಾಡಿ. ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 3 ಮತ್ತು ಶುಭ ವರ್ಣ ಬಂದ್ಬಿಟ್ಟು ಕೆಂಪು ಬಣ್ಣ, ಕೆಂಪು ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೋಗೋದ್ರಿಂದ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಕನ್ಯಾ ರಾಶಿಯವರು ಜನ್ಮಕಾಲದಲ್ಲಿ ಅಥವಾ ಸಮಸಪ್ತಮದಲ್ಲಿರ್ತಕ್ಕಂಥ ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥ ಯೋಗಗಳನ್ನು ನೋಡ್ಕೊಂಡು ಹೋದ್ರೆ ಎಲ್ಲ ರೀತಿ ಶುಭವನ್ನು ಕೊಡ್ತಕ್ಕಂಥದ್ದು. ಯಾರಿಗೆ ವಿವಾಹವನ್ನು ಮಾಡ್ಕೊಂಡು ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಾ, ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಹಾಗೆ ಪಂಚಗ್ರಹ ಯೋಗ ಆಗಿದ್ದಕ್ಕೋಸ್ಕರವಾಗಿ ಮತ್ತೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂತಹ ಗುರು ಒಂದು ಗ್ರಹಗಳ ಒಂದು ಫಲಾಫಲದಿಂದಾಗಿ ಮತ್ತೆ ಭಾಗ್ಯದಲ್ಲಿರ್ತಕ್ಕಂಥ ಗುರುವಿನ ಫಲದಿಂದಾಗಿ ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ತಿರುಗಾಟಗಳು, ಓಡಾಟಗಳು ಸ್ವಲ್ಪ ಹೆಚ್ಚು ಹೆಚ್ಚಾಗಿ ತಿರುಗಾಟಗಳು ಜಾಸ್ತಿ ಇರ್ತಕ್ಕಂಥದ್ದು ಆಗ್ತಕ್ಕಂಥ ರೀತಿಯಲ್ಲಿ ಈ ಒಂದು ಸಂದರ್ಭದಲ್ಲಿ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಯಾವುದೇ ಕೆಲಸವನ್ನು ಮಾಡ್ಬೇಕಾದ್ರೆ ಅವಸರ ಬೇಡ, ಅರ್ಜೆಂಟ್ ಆದರೆ ಎಲ್ಲದಕ್ಕೂ ಕೂಡ ತೊಂದರೆ ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಎಲ್ಲ ಕೆಲಸವನ್ನು ಮಾಡಬೇಕು. ಒಂದು ಸರ್ತಿ ಮಾಡ್ತಕ್ಕಂಥ ಕೆಲಸವನ್ನು 100 ಸರ್ತಿ ಯೋಚನೆ ಮಾಡಿ ಮಾಡೋದ್ರಿಂದ ಶುಭ ಕೊಡ್ತಕ್ಕಂಥದ್ದು ಆಗತ್ತೆ. ಶುಭ ವರ್ಣ ಬಂದ್ಬಿಟ್ಟು ನಿಮಗೆ ಹಸಿರು ಬಣ್ಣ, ಹಸಿರು ಬಣ್ಣದ ಒಂದು ಬಟ್ಟೆ ಅಥವಾ ಹಸಿರು ಬಣ್ಣದ ಒಂದು ಯಾವುದೇ ರೀತಿಯಾದ ವಸ್ತ್ರವನ್ನು ಹಾಕೊಂಡು ಹೋದಾಗ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು ನಿಮಗೆ 2, 2ರಿಂದ ಎಲ್ಲ ರೀತಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗುತ್ತೆ. ಯಾರು ಮಕ್ಕಳಿದ್ದಾರೆ, ಎಜುಕೇಶನ್ ಇರ್ತಕ್ಕಂಥವ್ರು, ವಯೋವೃದ್ಧರು ಇರ್ತಕ್ಕಂಥವ್ರು ಸ್ವಲ್ಪ ಎಲ್ಲದಕ್ಕೂ ಕೂಡ ಕೆಲಸವನ್ನು ಮಾಡಬೇಕಾದ್ರೆ ಯೋಚನೆ ಮಾಡ್ಕೊಂಡು ಮುಂದೆ ಹೋಗಿ, ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ತುಲಾರಾಶಿಯವರಿಗೆ ಜನ್ಮಕಾಲದಲ್ಲಿರ್ತಕ್ಕಂಥ ಷಷ್ಠದಲ್ಲಿರ್ತಕ್ಕಂಥ ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು, ಶತ್ರುಸ್ಥಾನ ಅಂತ ಹೇಳ್ತಾರೆ. 6ನೇ ಮನೆ ಅಂತಂದ್ರೆ ಶತ್ರುಸ್ಥಾನ ಅಂತ ಹೇಳ್ತಾರೆ. ಶತ್ರುಸ್ಥಾನ ಇರ್ತಕ್ಕಂಥ ಒಂದು ಗ್ರಹಗಳ ಒಂದು ಫಲಾಫಲದಿಂದಾಗಿ ಯಾವುದೋ ಒಂದು ರೀತಿಯಲ್ಲಿ ಅಪವಾದಗಳು ಬರ್ತಕ್ಕಂಥದ್ದು, ತೊಂದರೆಗಳಾಗ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆ ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಇರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿ ವಿಷ್ಣುವಿನ ಮತ್ತೆ ಈಶ್ವರನ ಆರಾಧನೆ ಮಾಡಿ ಎಲ್ಲ ರೀತಿಯಲ್ಲಿ ಓಂ ಮೃತ್ಯುಂಜಯಾಯ ನಮಃ ಅಂತ ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಹಾಗೆ ಯಾರ್ಯಾರು ಎಜುಕೇಶನ್ ಲೆವೆಲ್ ಹೋಗ್ತಾ ಇದ್ದೀರೋ ಅಥವಾ ವಿದ್ಯಾರ್ಥಿಗಳಾಗಿದ್ದೀರೋ ಎಲ್ಲರೂ ಕೂಡ ಸ್ವಲ್ಪ ಜಾಗ್ರತೆಯಾಗಿ ನಿಮ್ಮ ಕೆಲಸವನ್ನ, ಆಗುವ ಕೆಲಸವನ್ನ ಆಗದೇ ಇರೋ ರೀತಿಯಲ್ಲಿ ಯಾರೋ ತಪ್ಪಿಸುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹುಷಾರಾಗಿರಿ. ಅದಕ್ಕೋಸ್ಕರವಾಗಿ ಸ್ವಲ್ಪ ಸಮಾಧಾನ ಚಿತ್ತ ಆಗಿರೋದು ಒಳ್ಳೇದಾಗ್ತಕ್ಕಂಥದ್ದು ಆಗಿರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಯವರಿಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ 5ನೇ ಮನೆಯಲ್ಲಿ ಪಂಚಗ್ರಹ ಯೋಗ ಆಗಿದೆ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂಥದ್ದು. ಹಾಗೆ ಪಿತೃ ಸಂಬಂಧವಾಗಿರ್ತಕ್ಕಂಥ, ಅಂದ್ರೆ ಯಾವುದೋ ಒಂದು ತಂದೆ ಕಾಲದಲ್ಲಿ ಆ ತಂದೆ ಸಂಬಂಧವಾಗಿರ್ತಕ್ಕಂಥ ಹಿರಿಯವರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿ ಯಾವ್ದಾರಿದ್ರೆ ಅದ್ರ ಬಗ್ಗೆ ವಿಚಾರ ಮಾಡ್ಕೊಂಡು ಹೋಗಿ ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಯಾಕಂದ್ರೆ ಒಂದು ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು, ಇನ್ನೊಂದು ಬಂದ್ಬಿಟ್ಟು ಸಪ್ತಮದಲ್ಲಿರ್ತಕ್ಕಂಥ ಗುರುವಿನ ಫಲ ಎಲ್ಲ ನೋಡ್ಕೊಂಡು ಹೋದ್ರೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ, ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಶುಭ ವರ್ಣ ಬಂದ್ಬಿಟ್ಟು ನೀಲಿ ಬಣ್ಣ, ನೀಲಿ ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೋಗಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು ನಿಮಗೆ 2, ಎರಡನ್ನ ಕೈ ಮೇಲೆ ಬರ್ಕೊಂಡು ಹೋಗೋದ್ರಿಂದ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಇನ್ನು ಧನುಸ್ಸು ರಾಶಿಯವರು, ಧನುಸ್ಸು ರಾಶಿಯವರಿಗೆ ಚತುರ್ಥ ಸ್ಥಾನದಲ್ಲಿ 4ನೇ ಮನೆಯಲ್ಲಿರ್ತಕ್ಕಂಥ ಒಂದು ಪಂಚಗ್ರಹ ಯೋಗ ಅಥವಾ ಆರನೇ ಮನೆಯಲ್ಲಿರ್ತಕ್ಕಂಥ ಗುರುವಿನ ಪ್ರಭಾವದಿಂದಾಗಿ ಏನೋ ಒಂದು ರೀತಿಯ ಮನಸ್ಸಿಗೆ ಅಸಂತೋಷ, ಅಲ್ಲೋಲ ಕಲ್ಲೋಲ, ಹಾಗೆ ತಾಯಿಯ ಆರೋಗ್ಯದಲ್ಲಿ ಏರ್ಪೇರಾಗ್ತಕ್ಕಂಥದ್ದು ಏನೋ ಒಂದು ರೀತಿಯಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರ್ತಕ್ಕಂಥದ್ದಾಗತ್ತೆ. ಧನುಸ್ಸು ರಾಶಿಯವರು ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಒಂದು ವಿಷ್ಣುವಿನ ಆರಾಧನೆ ಮಾಡಿಕೊಂಡು ಅದಾದ್ಮೇಲೆ ಮುಂದೆ ಹೋಗಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಮಕರ ರಾಶಿಯವರು, ಮಕರ ರಾಶಿ ನಿಮ್ಮ ಧನುಸ್ಸು ರಾಶಿಯವರು ಶುಭ ಸಂಖ್ಯೆ ಬಂದ್ಬಿಟ್ಟು 3, ಶುಭ ವರ್ಣ ಬಂದ್ಬಿಟ್ಟು ಅರಿಶಿನ ಬಣ್ಣ. ಹಾಗೆ ಇನ್ನು ಮಕರ ರಾಶಿಯವರಿಗೆ ಈಗ ಇರ್ತಕ್ಕಂಥ ತೃತೀಯ ಭಾವದಲ್ಲಿರ್ತಕ್ಕಂಥ ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು ಹಾಗೂ ಪೂರ್ವ ಪುಣ್ಯ ಸ್ಥಾನದಲ್ಲಿ 5ನೇ ಮನೆ ಇರ್ತಕ್ಕಂಥ ಗುರುವಿನ ಫಲದಿಂದಾಗಿ ಎಲ್ಲ ರೀತಿಯಲ್ಲಿ ಆಸ್ತಿ ಪಾಸ್ತಿ ಯಾವುದೇ ವಿಚಾರ ಇದ್ರೆ ನೋಡ್ಕೊಂಡು ಹೋಗಿ ಅದನ್ನು ನಿಮಗೆ ಬರ್ತಕ್ಕಂಥದ್ದಾಗತ್ತೆ. ಅಣ್ಣ ತಮ್ಮಂದಿರಲ್ಲಿ ಯಾವುದೇ ರೀತಿಯ ವ್ಯಾಜ್ಯ ಏನಾರಿದ್ರೆ, ಯಾವ್ದಾರ ಒಂದು ತೊಂದರೆಗಳಾಗ್ತಾ ಇದ್ರೆ ಅದನ್ನ ಈ ಸಂದರ್ಭದಲ್ಲಿ ಪರಿಹಾರ ಮಾಡ್ಕೊಳ್ಳೋಕೆ ಯೋಚನೆ ಮಾಡಿ, ಅದನ್ನು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕೆ ಯೋಚನೆ ಮಾಡಿ, ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂತಾಗತ್ತೆ. ಮತ್ತು ಈ ವರ್ಷಾಧಿಪತಿ ರವಿ ಆಗಿದ್ದಕ್ಕೋಸ್ಕರ ಶನಿ ಮತ್ತೆ ರವಿ ಇಬ್ಬರು ಕೂಡ ಶತ್ರುಗಳು, ಅಪ್ಪ ಮಗ ಆದರೂ ಶತ್ರುಗಳು. ಅದಕ್ಕೋಸ್ಕರ ಈ ವರ್ಷ ಪೂರ್ತಿಯಾಗಿ ಸಂಪೂರ್ಣವಾಗಿ ಬರುವ ರಾಮನವಮಿವರೆಗೂ ಸ್ವಲ್ಪ ಹುಷಾರಾಗಿರೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 8, ಶುಭ ವರ್ಣ ಬಂದ್ಬಿಟ್ಟು ನೀಲಿ ಬಣ್ಣ, ನೀಲಿ ಬಣ್ಣದ ವಸ್ತ್ರವನ್ನು ಹಾಕೊಳ್ಳೋದ್ರಿಂದ ಖಂಡಿತವಾಗಿ ಒಳ್ಳೇದಾಗ್ತಕ್ಕಂಥದ್ದು. ಯಾರ್ಯಾರು ಎಜುಕೇಶನ್ ವಿದ್ಯಾರ್ಥಿಗಳಾಗಿದ್ದೀರೋ ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ ನೀಲಿ ಬಣ್ಣದ ಬಟ್ಟೆಯನ್ನು ಹಾಕೊಂಡು ಹೋಗಿ ಕೆಲಸಗಳು ಸಕ್ಸಸ್ ಆಗೇ ಆಗತ್ತೆ. ನಿಮ್ಗೇನೋ ಡೌಟ್ ಇದ್ರೆ ನಿಮ್ಮ ಕೈ ಮೇಲೆ 8 ಅಂತ ಬರ್ಕೊಂಡು ಹೋಗಿ ಖಂಡಿತವಾಗಿ ನಿಮ್ಗೆ ಎಲ್ಲ ರೀತಿಯ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು Kumbh Rashi ಯವರಿಗೆ ದ್ವಿತೀಯ ಭಾವದಲ್ಲಿ ಧನಸ್ಥಾನದಲ್ಲಿ ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥ 5 ಗ್ರಹ ಯೋಗ ಆಗಿದೆ. ಅದಕ್ಕೋಸ್ಕರವಾಗಿ ಎಲ್ಲ ರೀತಿಯ ಶುಭವನ್ನು ಕೊಡ್ತಕ್ಕಂಥದ್ದು, ಹಾಗೆ ಎಲ್ಲದಕ್ಕೂ ಯಾವುದೋ ಒಂದು ರೀತಿಯಲ್ಲಿ ಮ್ಯಾಜಿಕ್ ಆಗ್ತಕ್ಕಂಥ ಸಂದರ್ಭಗಳು ಇರ್ತಕ್ಕಂಥದ್ದಾಗತ್ತೆ. ಅದಾದ ನಂತರದಲ್ಲಿ 3, 4, ನಾಲ್ಕನೇ ಮನೆ ಇರ್ತಕ್ಕಂಥ ಅರ್ಧಾಷ್ಟಮವಾಗಿರ್ತಕ್ಕಂಥ ಒಂದು ಗುರುವಿನ ಫಲದಿಂದಾಗಿ ಮತ್ತೆ ಶನಿ ಸಂಬಂಧವಾಗಿರ್ತಕ್ಕಂಥ ದೋಷ ಆಗಿದ್ದಕ್ಕೋಸ್ಕರವಾಗಿ, ಶನಿ ಸಾಡೆ ಸಾತಿ ಆಗಿದ್ದಕ್ಕೋಸ್ಕರವಾಗಿ ಸ್ವಲ್ಪ ಸಮಾಧಾನ ಚಿತ್ತರಾಗಿರಿ. ಬಿಟ್ಟು ಹೋಗ್ತಕ್ಕಂಥ ಶನಿ ಒಳ್ಳೇದು ಮಾಡ್ತಾನೆ, ನಿಮಗೆ ಏನು ಯೋಚನೆ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಆದರೂ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಈಶ್ವರ ಆರಾಧನೆ ಮಾಡಿ, ಶನೈಶ್ವರನಿಗೆ ಎಳ್ಬತ್ತಿ ಹಚ್ಚೋದನ್ನು ಮಾಡಿ, ಅದಾದ್ಮೇಲೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನೋಡ್ಬೋದು. ಅದಾದ ನಂತರದಲ್ಲಿ ಲಾಸ್ಟಿನ ಕೊನೆಯ ಒಂದು ರಾಶಿ Meena rasi.
Meena rasi ಯವರಿಗೆ ಈಗ ಜನ್ಮಕಾಲದಲ್ಲಿ ಪಂಚಗ್ರಹ ಯೋಗ ಆಗಿದ್ದಕ್ಕೋಸ್ಕರವಾಗಿ ಒಂದು, ಜನ್ಮಾತ ತೃತೀಯ ಭಾವದಲ್ಲಿ ಇರತಕ್ಕಂಥ ಗುರುವಿನ ಫಲದಿಂದಾಗಿ ಯಾವುದೋ ಒಂದು ಕೆಲಸದಲ್ಲಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗುತ್ತೆ. ಭೂಮಿ ಸಂಬಂಧವಾಗಿರ್ತಕ್ಕಂಥ ಆದಾಯ ಬರ್ತಕ್ಕಂಥದ್ದು, ಭೂಮಿಯಿಂದ ಯಾವುದೋ ಒಂದು ರೀತಿಯಲ್ಲಿ ಆದಾಯ ಬರ್ತಕ್ಕಂಥ ದಿವಸಗಳು ಇರತಕ್ಕಂಥದ್ದಾಗತ್ತೆ. ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. Meena rasi ಯವರಿಗೆ ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಶುಭ ಫಲವನ್ನು ಕೊಡ್ತಕ್ಕಂಥ ಒಂದು ದಿನ, ಒಂದು ಸಮಯ ಆಗಿರ್ತಕ್ಕಂಥದ್ದು ಆಗಿದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ರಾಮನವಮಿ ಆಚರಣೆ ಮಾಡಿ. ಹಾಗೆ ಪ್ರತಿ ಮಂಗಳವಾರದಲ್ಲಿ ಕೂಡ ಯಾರ್ಯಾರಿಗೆ ದೋಷ ಇದೆಯೋ ಯಾರಿಗೆ ದೋಷ ಇಲ್ವೋ ಎಲ್ಲರೂ ಕೂಡ ಮಹಾಗಣಪತಿಗೆ ಬೆಲ್ಲ ದೀಪ ಹಚ್ಚೋದನ್ನು ಮರಿಬೇಡಿ. ಆ ಬೆಲ್ಲ ದೀಪ ಹಚ್ಚೋದ್ರಿಂದ ನಿಮ್ಮ ಎಲ್ಲ ರೀತಿಯಾದ ಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ವಿಘ್ನೇಶ್ವರ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತಕ್ಕಂಥದ್ದು ನಮಗೆ ಗೊತ್ತಿರುವಂಥ ವಿಷಯ, ಹಾಗೆ ಎಲ್ಲರೂ ತಿಳಿದಿರತಕ್ಕಂಥ ವಿಷಯ ಆಗಿರ್ತದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಬೆಲ್ಲ ದೀಪವನ್ನು ಹೇಗೆ ಹಚ್ಚಬೇಕು ಅಂತ ಹೇಳ್ತಕ್ಕಂಥ ವಿಧಾನವನ್ನು ಮುಂದಿನ ಹೇಗೆ ದೀಪವನ್ನು, ಬೆಲ್ಲ ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು ಅಂತ ಹೇಳ್ತಕ್ಕಂಥ ಮುಂದಿನ ಒಂದು ಚಿತ್ರದಲ್ಲಿ ತೋರಿಸ್ತೇನೆ. ಆ ಒಂದು ನೋಡಿಕೊಂಡು ಅದು ಅದೇ ರೀತಿಯಾಗಿ ನಡೆಸ್ಕೊಂಡು ಹೋದ ಪಕ್ಷದಲ್ಲಿ ಖಂಡಿತವಾಗಿಯೂ ನಿಮಗೆ ಈ ದೀಪವನ್ನು ಹಚ್ಚೋದ್ರಿಂದ ಎಲ್ಲ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮಹಾಗಣಪತಿಗೆ ಬೆಲ್ಲ ದೀಪ ಹಚ್ಚೋದು ವಿಶೇಷ ಆಗಿರುತ್ತೆ. ಅದಾದ ಏಲಕ್ಕಿಯಿಂದ ಹಾರವನ್ನು ಮಾಡ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಹಾಗೆ ಸಂಕಷ್ಟಿಯ ದಿವಸದಲ್ಲಿ ಮಹಾಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಕಡಲೆಕಾಳಿನ ಹಾರವನ್ನು ಹಾಕೋದನ್ನು ಎಲ್ಲರೂ ಮರಿಬೇಡಿ. ಯಾರೇ ಕೂಡ ಏನೇ ಕೆಲಸ ಆಗಬೇಕು ಅಂದರೆ ಕಡಲೆಕಾಳು ಹಾರ, ಅದಾದ ಬೆಲ್ಲ ದೀಪವನ್ನು ಹಚ್ಚಿದ್ರಿಂದ ಎಲ್ಲ ರೀತಿಯಾದ ಕಷ್ಟಗಳು ನಿವಾರಣೆಯಾಗಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗಿರುತ್ತದೆ. ಅದಕ್ಕೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂಥ ಸಂಕಷ್ಟ ಹರ ಗಣಪತಿ ವ್ರತವನ್ನು ವರ್ಷ ಪೂರ್ತಿಯಾಗಿ ಆಚರಣೆ ಮಾಡಿ ಆ ಭಗವಂತನ ಮಹಾಗಣಪತಿಗೆ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಆಶಯ. ಹಾಗೆ ವಿಶೇಷವಾಗಿರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ನಾವು ರಾಮನವಮಿಯಲ್ಲಿದ್ದೇವೆ. ರಾಮನವಮಿಯಿಂದ ಎಲ್ಲರಿಗೂ ಕೂಡ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.